Hey guys, welcome back to new vlog. ಇವತ್ತು ಸ್ವಲ್ಪ ಲೇಟಾಗಿ ಶುರು ಮಾಡ್ತಿದ್ದೀನಿ ಗೈಸ್. ಸ್ವಲ್ಪ ಕೆಲಸ ಇತ್ತು ಕಾಲೇಜಲ್ಲೆಲ್ಲ. ಇಲ್ಲಿ ಮನೆ ಹತ್ರ ನಮ್ಮ ಶರತ್ ಸಾತ್ವಿಕ್ ಬಂದಿದ್ರು.
ಇನ್ನು ಸ್ಟಾರ್ಟೇ ಮಾಡಿರಲಿಲ್ಲ ಇವತ್ತು.
ಎಲ್ಲಿ ಬೆಳಗ್ಗೆಯಿಂದ ಕಾಲೇಜ್ ಗೈಸ್.
ಒಂದು ಮಿಷಿನ್ಗೆಲ್ಲ ಕಾಸಲ್ಲಿ ಅದಕ್ಕೆ ಅಂದೆ.
ನಮ್ಮ ಸಾತ್ವಿಕಿನ ಹಿಮಾಲಯನ್ ನೋಡಿದ್ರೆ ನನ್ನ ಹಿಮಾಲಯನ್ ಜ್ಞಾಪನ ಆಗುತ್ತೆ. ಏನಕ್ಕೆ ಹೇಳಿ, ನಾವು ಆರ್ಡ್ರ್ ಮಾಡಿರೋದು ವೈಟ್ ಕಲರ್ ಅಲ್ವಾ, ಅದಕ್ಕೆ. ಲೋ, ಈಗ ಇದಕ್ಕೂ ಹೆಂಗಾರ ಸ್ಟಿಕ್ಕರ್ ಹಾಕ್ಸ್ತೀಯಾ?
ನಿನ್ ಗಾಡಿ ಬಂದ್ಮೇಲೆ ಅದನ್ನ ಕಿತ್ಬಿಟ್ಟು ಗನ್
ಈಗ ಹೇಳ, ಈಗ ಎಲ್ಲಿಗೋಣ?
ನೀನ್ ತಗೋಬಾ ಫಸ್ಟ್ ಗಾಡಿನ.
ಎಲ್ಲ ಅವರು ನೆಗ್ಲೆಕ್ಟ್ ಮಾಡ್ತಾರೆ ಕಣ, ಮಿಸ್ಗೈಡಿಂಗ್.
ನಿನ್ನೆ ಬಂದಿತ್ತಲ್ಲ,
ಏನ್ ನಿನ್ನೆ
ನಿನ್ನೆ ತಮ್ಮನೇಲಿ ಹಾಕಿದ್ದಲ್ಲ, ಏನ್ ಬಂದೇ ಬಿಡ್ತ ಗಾಡಿ.
ನಿನ್ನೆ ಬಂದಿತ್ತಲ್ಲ ಮಧ್ಯಾಹ್ನ.
ಅಲ್ಲ, ನಮ್ಗೆಲ್ಲ ಫೋನೇ ಮಾಡಲ್ಲ, ಇವನಿಗಾದ್ರೆ ಹೆಂಗ್ ಮಾಡ್ತಾನ ನೋಡು.
ಹಲೋ,
ಗೈಸ್, ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ವಾ. ಹಂಗೆ ನಾನು ಶರತ ಇಲ್ಲೇ ನಮ್ಮ ಮನೆ ಕೆಳಗಡೆ ಹತ್ರ ಒಂದು ಪಾರ್ಕ್ ಇದೆ, ವಿದ್ಯಾನಗರ್ ಪಾರ್ಕು. ಈಗ ಇಲ್ಲಿಗೆ ಬಂದು ಒಂದು ಅರ್ಧ ಗಂಟೆ ವಾಕ್ ಮಾಡೋಣ ಅಂತ ಅನ್ಕೊಂಡು ಗೈಸ್. ಈಗ ಟೈಮ್ ಈಗ ಒಂದು 5:30 ಆಗೈತೆ ಟೈಮು. ಒಂದು ಅರ್ಧ ಗಂಟೆ ವಾಕ್ ಮಾಡೋಣ ಅಂತ. ಚೆನ್ನಾಗೈತೆ ಇಲ್ಲಿ ಗೈಸ್. ನಮ್ಮ ಲವ ಜಿಮ್ಮಿಗೆ ಹೋಗಿ ಸ್ವಲ್ಪ ಬಾಡಿ ಎಲ್ಲ ಸ್ವಲ್ಪ ಶೇಪ್ ಬರ್ಸ್ಕೊಂಡವನೆ ಗೈಸ್. ಜಿಮ್ಮಿಗೆ ಹೋಗ್ತಿದ್ಯಲ್ವಾ, ಮತ್ತು ಬಾಡಿ ಎಲ್ಲ ಶೇಪ್ ಬಂದೈತೆ.
ಎಂಥದ್ದು ಹೋಯ್ತಾ ಇಲ್ಲ. ಓ ಸುಮ್ಮನಿರು, ಏನು ಹಿಂಗೆ ಬರ್ನಿಂಗು.
ಏ ನಿಜ ಕಣ. ಮತ್ತೆ ಎಲ್ಲಿಗೆ ಹೋಗಿದ್ದೆ ಹಿಂಗೆ?
ಜಿಮ್ಮಿಗೆ ಹೋಯ್ತಾ ಇದೀಯಾ?
ಹಾ
ವಾಕಿಂಗ್.
ಹಿಂಗೆ ಹಿಂಗೆ ಎಲ್ಲ ಇದ್ದು.
ಇರ್ಲಿ ಹೇಳವಾ. ಗೈಸ್, ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳಿ ನಮ್ ಲವನು ಕಮಿಟೆಡ್ ಅಂತ.
ಹ್ಞೂ ಕಣಪ್ಪ, 10 ಜನ. ಅಯ್ಯೋ ಕೇಳ್ತೀಯ, ಯಾರು ಇಲ್ಲ ಕಣಯ್ಯ. ಎಲ್ಲೋ ಇದ್ರಿ ನೀನು?
ಶರತ ಈ ತಿರುಗ್ತಲ್ವ ನೋಡಲಿ. ನಾವಿಲ್ಲೇ ಪಾರ್ಕಿಗೆ ಹೋಗಿ ಸ್ವಲ್ಪ ಹೊತ್ತು ಅರ್ಧ ಗಂಟೆ ವಾಕ್ ಮಾಡಿಬಿಟ್ಟು ಬಂದ್ವು. ಕರೆಕ್ಟಾಗಿ ಅರ್ಧ ಗಂಟೆ.
ಯಾವ ಪಾರ್ಕು? ಅದೇ ಕೆಳಗಡೆ ಅನ್ನಪೂರ್ಣೇಶ್ವರಿ ಚೌಟ್ರಿ ಎದುರುಗಡೆ ಐತಲ್ಲ ಅದು ಅನ್ನು.
ವಿದ್ಯಾನಗರ. ವಿದ್ಯಾನಗರ್.
ಮಹಾರಾಜ
ನೀನು ಅಲ್ಲಿ ತಕ ಹೋಯ್ತೀಯ ನೀನು.
ಅದು ಆಯ್ತಾ ಪಾರ್ಕು?
ಹ್ಞೂ ಕಣ, ಸಹ್ಯಾದ್ರಿ ಸರ್ಕಲಲ್ಲಿ ಇರೋದು ಯಾವುದು ಅದೇ.
ಗೈಸ್, ಇವಾಗ ನಮ್ಮ ಚಾರ್ಲಿನ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ ಗೈಸ್, ಅಂದರೆ ನಮ್ಮ ಚಾರ್ಲಿನ ಈಗ ಡೈಲಿ ಸಂಜೆ ಹೊತ್ತು ಕ್ಲಿನಿಕ್ ಹತ್ರಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ. ಈಗ ನಮ್ಮ ಶರತ ಬೇರೆ ಇದ್ನ, ಈಗ ಆಟೋದಲ್ಲಿ ಹೋಗ್ತಿಲ್ಲ, ಹಂಗೆ ವಾಕಲ್ಲಿ ಈಗ ಹೋಗ್ತಿದೀವಿ ಚಾರ್ಲಿನ ಕರ್ಕೊಂಡು. ಇವನ್ಗೂ ವಾಕ್ ಆಗುತ್ತೆ, ನಮಗೂ ವಾಕ್ ಆಗುತ್ತೆ. ಏನದೇನು ಜಾಸ್ತಿ ಏನು ದೂರನೂ ಇಲ್ಲ, ನಮ್ಮ ಮನೆಯಿಂದ ಒಂದು ಕೆಳಗಡೆ ಏನು ಒಂದು 600 500 ಮೀಟ್ರ್ ಐತೆ ಅಷ್ಟೇ. ಚಾರ್ಲಿ ಬಾರೆ ಕಡೆ ಗೈಸ್. ಮತ್ತೆ ನಮ್ಮ ಚಾರ್ಲಿಗೂ ಇದು ಫಸ್ಟ್ ಟೈಮ್ ಈ ಕಡೆ ಈ ಮೇನ್ ರೋಡ್ ಕಡೆ ಎಲ್ಲ ಕರ್ಕೊಂಡು ಹೋಗ್ತಿರೋದು. ಅದಕ್ಕೆ ಸ್ವಲ್ಪ ಸ್ವಲ್ಪ ಗಾಬರಿ ಗಾಬರಿ ಆಗ್ತವನೆ.
ಅಂತ ನಾವಾಗಲೂ ಬಂದಿಲ್ಲ. ಬಂದಾಗ ಸೈಲೆಂಟ್ ಬರೋದಿಲ್ಲ, ಯಾವ್ದಾರು ಬೊಗ್ಳಕ್ಕೆ ಬರ್ತೋ ಬೈಕ ಬರೋದು.
ಅಣ್ಣ.
ಆಯ್ತು, ಸುಮ್ಮನೆ ಆಯ್ತು, ಸುಮ್ಮನೆ ಆಯ್ತು, ಸುಮ್ಮನಿರ ಆಯ್ತು, ಸುಮ್ಮನಿರು ಅಂತ. ಇಲ್ವಾ?
ಹಿಡ್ಕೆ ಹಿಡ್ಕೆ. ಓಯ್, ಇಷ್ಟೇ.
ಗೈಸ್, ಇವತ್ತು ನಮ್ಮ ಚಾರ್ಲಿಯಿಂದ ಎಷ್ಟು ವಾಕ್ ಮಾಡಿದೀವಿ ಅಂದ್ರೆ ಆಗೈತೆ ಒಟ್ನಲ್ಲಿ ಸುಮಾರು ಕ್ಯಾಲರೀಸ್ ಬರ್ನ್ ಆಗೈತೆ ಗುರು. ಏನಕ್ಕಂದ್ರೆ ಈ ಕಡೆ ಪಾರ್ಕಲ್ಲೂ ಸ್ವಲ್ಪ ಒಂದು ಅರ್ಧ ಗಂಟೆ ವಾಕ್ ಮಾಡಿದ್ವಾ, ಜೊತೆಗೆ ಇಲ್ಲೂ ಅಷ್ಟೇ. ಇದು ಒಂದು ಎಷ್ಟು ಕಿಲೋಮೀಟರ್ ಆಯ್ತಾ?
2ರಿಂದ 1.5 ಕಿಲೋಮೀಟರ್ ಐತೆ ಓಡಾಡ್ಬೋದೇನೋ ಈಗ.
1.5.
ಹ್ಞೂ, ಟುಡೇ ಗೋಲೇ ರೀಚ್ ಆಗ್ಬಿಟ್ಟೈತೆ ನಂದು.
ಹೌದಾ ಗೈಸ್? ನೋಡಿ ಇಲ್ಲಿ ಸ್ಟೆಪ್ಸಿಂದು, ಅದೇ ಫೋನಲ್ಲಿ ಬರ್ತದಲ್ಲ ಸ್ಟೆಪ್ಸಿಂದ ಆಕ್ಟಿವಿಟಿ ಪಾಯಿಂಟ್ಸ್ ಎಲ್ಲ, ಅದೆಲ್ಲ ರೀಚ್ ಆಗೈತಂತೆ ನಮ್ಮ ಶರತ್ತಂದು. ಬರಪ್ಪ ಚಾರ್ಲಿ, ಬೇಗ ನಡಿ, ಇನ್ನೇನು ಸ್ವಲ್ಪ ಹತ್ರದಲ್ಲೇ ಇದೀವಿ.
ಕರ್ಕೊಂಬಂದಿದೀವಿ, 1000 ರೂಪಾಯಿ ತಗೊಳ್ಳಿ ಆಯ್ತು.
ಹಾ.
ತಿಂಗ್ಳುಗಟ್ಲೆ ಕರ್ಕೊಂಬಂದಿದೀವಿ,
ಅವ್ರು ಡಾಕ್ಟ್ರಿಗೆ ಇದಕ್ಕೆಲ್ಲ ಫೀಸ್
ಹಾ
1000 ರೂಪಾಯಿ ತಗೊಳ್ಳಿ ಸಾಕು ಅಂದ್ರೆ ಆಯ್ತು.
ತಾಳಲ್ಲ.
ಹಾ, ಏನ್ ಪಾಪ?
ಫೀಸ್ ತಾಂಡ ಮಗನೇ.
ಅದೇ ಒಂದು 50.
ಹೌದಾ?
ಅದೇ ಡಾಕ್ಟ್ರ್ ತಾಳಲ್ಲ, ಅದ್ರಲ್ಲಿ ಮುಂದೆ ಇರ್ತಾನಲ್ಲ.
ಹ್ಮ್.
ನೋಡಪ್ಪ, ನಾವೇ ಇದುವರೆಗೂ ಪಾರ್ಲರ್ಗೆ ಅಂತ ಹೋಗಿಲ್ಲ.
ಯೋಗ ನೋಡೋಣ ಚಾರ್ಲಿ.
ನಾಯಿ ಚಾರ್ಲಿ ಯೋಗ ನೋಡು, ಅವನೊಂಥರ ಪಾರ್ಲರೇ ಅದು.
ಅಲ್ಲ, ಅವನು ಸ್ವಲ್ಪ ಕಟ್ಟೆಲ್ಲ ಮಾಡ್ಸೋದು ಒಳ್ಳೇದು ಅವನು ಕೂದಲೆಲ್ಲ.
ಕಟ್ ಮಾಡಿಸ್ಬೇಕು. ಆ ಗಂಟು ಗಂಟಾಗಿರುತ್ತಲ್ಲ ಅದು, ಹುಷಾರಾಗ್ಲಿ ಮಾಡ್ಸೋಣ ಸ್ನಾನ ಕಟ್ಟಿಂಗು. ಅದು ನಾಯಿಗಂತಾನೆ ಉತ್ತರ ಪ್ರದೇಶದಿಂದ ಅಂತ ಬಂದಿರೋದು.
ಯಾರು ಅವರಾ?
ಹ್ಞೂ,
ನಗ್ತಾರೆ ನಮ್ಗೆ.
8 ವರ್ಷದೇನೋ ಎಕ್ಸ್ಪೀರಿಯನ್ಸ್ ಅಂತ ಅವ್ರಿಗೆ.
ಹೌದಾ?
ಆ ಕತ್ರಿಗಳೇನೋ 12,000 ಅಂತಪ್ಪ. ಏನ ನಿಜನ ಸುಳ್ಳ ಗೊತ್ತಿಲ್ಲ. ಗಾಯ್ಸ್, ಇವತ್ತು ನಮ್ಮ ಶರತನ್ ಜೊತೆ ನಮ್ಮ ಲವನು ಮಲ್ಕತಾನೆ ಗಾಯ್ಸ್.
ನಾನು ಮನೆಗೆ ಹೋಗ್ತೀನಿ.
ಓ.
ಹ್ಞೂ, ಹೋಗ್ಬೇಕು.
ಯಾಕೆ?
ಹೋಗ್ಬೇಕು ಕಣಯ್ಯ.
ಇಲ್ಲಿ ಹೇಳು ಏನಕ್ಕೆ?
ಹೋಗ್ಬೇಕು, ಇನ್ನೇನು ಹೇಳೋಣ?
ಲೋ, ಬೆಳ್ಳು ಕಾಣಿಸಿದ್ಯಾ ಕನ್ನಡ?
ಓ, ಸುಮ್ಮನೆ.
ಗಾಯ್ಸ್, ನಮ್ಮ ಶರತ ಗೊತ್ತಲ್ಲ, ಡಂಬಸ್ ಎತ್ತುತ್ತಾ ಇರ್ತಾನೆ. ಕೊಡು ಕೊಡು, ಲೋ ಲೋ, ನಮ್ಮ ಲವನ್ ಕೊಡು ನೋಡೋಣ, ಎತ್ತುತ್ತಾನ. ಕೊಡಿಲ್ಲ ಬೈಸಿಪ್ಸ.
ಹ್ಞೂ, ಸಾಕು ಕಣಪ್ಪ.
ಗೈಸ್, ನಮ್ಮ ಶರತಿಂದು ಅಂದರೆ ನೀವು ಸ್ಟ್ರೆಂತ್ ನೀವು ನೋಡಿಲ್ಲ ಇವನ್ನ. ನಮ್ಮ ಗುಂಪಲ್ಲಿ, ನಮ್ಗೆ ಏನು ಗ್ರೂಪ್ ಇದೆ, ಆರ್ಮ್ ರೆಸ್ಲಿಂಗಲ್ಲಿ ಯಾರೂ ಸೋಲ್ಸೋಕ್ಕಾಗಿಲ್ಲ ನಮ್ಮ ಶರತ್ತನ್ನ. ಅಂದರೆ ನಮ್ಮ ಗ್ರೂಪಲ್ಲಿ ಹೇಳ್ತಿರೋದು.
ಅದು ಯಾಕೆ ಗೊತ್ತಾ?
ಯಾಕೆ?
ಬರೀ ಆರ್ಮ್ ರೆಸ್ಲಿಂಗ್ ಇಂದೇ ನೋಡ್ತಾನೆ.
ಕರೆಕ್ಟು.
ಅದನ್ನ ಇತ್ತೀಚೆಗೆ ಏನ್ ಮಾಡ್ಕೊಂಬಿಟ್ಟವನೆ, ಮೂವಿಗಳನ್ನ ತೋರಿಸಿ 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 ಮೂವಿಗೆ ಸ್ಟೋರಿ ಬರೆಯಕ್ ಸ್ಟಾರ್ಟ್ ಆಗ್ಬಿಟ್ಟವನೆ.
ಹ್ಞೂ
ನಿನ್ನೆ ಫೋನ್ ಮಾಡ್ಬಿಟ್ಟು ಅದೇ ಸ್ಟೋರಿ ಹೇಳ್ತಾ ಇದ್ದ. ಇವಂದೇ ಹೊಸ ಸ್ಟೋರಿ, 5 ಲೋಕ ಇರ್ತವಂತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಒಂದು ಭೂಮಿ, ಇನ್ನೊಂದು ದೇವಲೋಕ, ಇನ್ನೊಂದು ಪ್ರೊಟೆಕ್ಟ್ ಮಾಡ್ತಾರಲ್ಲ ಈ ತರ ಅವೆಂಜರ್ಸು, ಅವ್ರದೇ ಒಂದು ಲೋಕ, ಆಮೇಲೆ ಇನ್ನೊಂದು ಕಷ್ಟ ಕೊಡ್ತಾರಲ್ಲ ಅವ್ರದೊಂದು ಲೋಕ.
ಹ್ಞೂ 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 ಹ್ಞೂ
ಅದರಲ್ಲಿ ಇವ್ನ್ ಪ್ರೊಟೆಕ್ಟರ್ ಅಂತೆ.
ಓಹೋ, ಹಾಂ, ಹೀರೋಯಿನು.
ನಾನು
ಇವನೇನೋ ತಪ್ಪು ಮಾಡ್ಬಿಟ್ಟು ಅಲ್ಲಿಂದ ಇವನ್ ವಾಪಸ್ ಭೂಮಿಗೆ
ಹ್ಞೂ
ಇದ್ರಲ್ಲಿ ಎಲ್ಲ ಇವರೇ.
ಕಳಿಸ್ತಾರೆ.
ಗೈಸ್, ನಮ್ಮ ಶರತನ್ ಜೊತೆಗೆ ಹಂಗೆ ಸ್ವಲ್ಪ ಸ್ವಲ್ಪ ದಿನಗಳ ನಂತರ ಹಂಗೆ ಸ್ವಲ್ಪ ಅಂದರೆ ವರ್ಕೌಟ್ ಮಾಡಿದಂದರೆ ಬರೀ ನಾರ್ಮಲ್ ಡಂಬಲ್ಸ್ ಎತ್ಬಿಟ್ಟು ಸುಮ್ಮನೆ ಹಂಗೆ ನಾರ್ಮಲ್ ಬೈಸಿಪ್ಸು ಶೋಲ್ಡರಿಗೆ ಮಾಡಿದ್ದು. ಅದು ನಮ್ಮ ಶರತ ಇದ್ದಿದ್ದಕ್ಕೆ, ಇಲ್ಲ ಅಂದರೆ ಇಲ್ಲಿ ಅದು ಇಲ್ಲ. ಈಗ ಹೊಟ್ಟೆ ಬೇರೆ ಹಸಿತೈತೆ ಗುರು, ನಮ್ಮಮ್ಮ ಈಗ ಊಟಕ್ಕೆ ಬೇರೆ ಕರೆದವ್ರೆ. ಗೈಸ್, ಹಂಗಂತ ನಮ್ಮ ಲವನ್ ಕೈ ನೋಡಿದ್ದೀರಾ ಗೈಸ್? ತೋರ್ಸ್ಲವ ಕೈಯ ಹೆಂಗ್ ಮಾಡ್ಕೊಂಡವ್ನು.
ಏ ಸುಳ್ಳು.
ಏಯ್ ತೋರ್ಸ್ಲ ಸುಮ್ಮನೆ, ಪಾಪ ಏಟ್ ಮಾಡ್ಕೊಂಡವನೆ ನೋಡಿ ಇಲ್ಲಿ.
Audience show some sympathy for you.
ಏಯ್ ಇದು ಬೆಳ್ಕಿಗೆ ಬಿಡು ನೋಡಿ ಇಲ್ಲಿ, ಮೊಟ್ಟೆ ಹೆಂಗೆ ಊದೈತೆ ಪಾಪ ಕೈ.
ಇವಾಗ ಕರ್ಗೈತೆ.
ಅದು ಏನೋ ಮೆಟ್ಲಿಂದ ಏನೋ ಜಾರ್ ಬಿದ್ನಂತಪ್ಪ, ಯಾರೋ ನೋಡ್ಕೊಂಡು ಬಿದ್ನೋ ಏನೋ ಲವ.
ಯಾರನ್ನು ನೋಡಲ್ಲ, ನೀರ್ ಮೇಲೆ ಕಾಲಿಟ್ಟು.
ಅದೇ ಬೇರೆಯವ್ನ ಏನೋ ನೋಡಿದ್ಯೇನೆಲ್ಲ ನೋಡಿಲ್ಲ. ಓ ಅದೇ ಆ ಹುಡ್ಗಿ ನೋಡ್ತಿದ್ದ ನಿಮ್ಮ ಮನೆ ಹತ್ರ ಹೇಳ್ತಿದ್ದಲ್ಲ ಲವ.
ನೋಡದೆ ಇದ್ದಕ್ಕೆ ಬಿದ್ದಿದ್ದ, ನೋಡದೆ ಇದ್ದಕ್ಕೆ ಬಿದ್ದಿದ್ದು ಅಂತ ಹೇಳು.
ಯಾವ
ನಾಚ್ಕ
ಏನು ಸಮಾಚಾರ?
ಆಂಟಿ ಹೇಳಿ ಆಂಟಿ ಕೇಳೋಣ, ಹೇಳಿ ಅಂಕಲ್.
ಲವ, ಏನವ ಸಮಾಚಾರ? ಸಣ್ಣ ಆಯ್ತಾ ಇದೆಯಲ್ಲವ?
ದಪ್ಪ ಐತಾ ಇದೀನಿ ಅನ್ನಿ.
ಏ ಇಲ್ಲ, ಸಣ್ಣ ಆಯ್ತಾ ಇದೆಯಾ? ಹ್ಞೂ ಕಣವ.
ಅವನೇ ಅಡಿಗೆ ಮಾಡ್ತಾನೆ, ಅವನೇ ತಿನ್ನೋದು.
ಹಂಗೆ ಯಾಕೆ ಮಾಡ್ತಾರ?
ಬಾಯ್ ಇವಾಗ ಸಾಕು ನಾಡ್ಕ
ನಿಜ ಊಟ ಆಗೈತೆ ಸುಮ್ಮನಿರಿ ಅಂಟಿ.
ಸ್ವಲ್ಪ ಬೇಡ, ಎದಾಳಮ್ಮ.
ಬಾರ್ಲ ಇರ್ಲಿ.
ಏ ಊಟ ಆಗೈತೆ ಸುಮ್ಮನಿರಿ ಅಂಕಲ್.
ಇಲ್ಲಮ್ಮ, ಏನಾಗಲ್ಲ.
ಏ ಆಗೈತೆ ಅಂಕಲ್.
ಸ್ವಲ್ಪ
ಏ ನಿಜ ಊಟ ಆಗೈತೆ ಕಣೆ.
ಸ್ವಲ್ಪ ವೈ.
ಸ್ವಲ್ಪ ಊಟ ಮಾಡಿ ಬಾರ ಲವಂಗ್ ಸ್ವಲ್ಪ ಇಕ್ಕಮ್ಮ.
ಏ ನಿಜ ಊಟ ಆಗೈತೆ ಕಣಯ್ಯ. ಆಂಟಿ ಸುಮ್ಮನಿರಿ ಆಂಟಿ, ಬೇಡ ಆಂಟಿ ಊಟ.
ನಾನು ಊಟ ಮಾಡಿದ್ದೀನಿ ಅಂತನಪ್ಪ, ಏನೋ ಗೊತ್ತಿಲ್ಲ. ತಳ್ಳ ಶರತ.
ಕೊಡವ ಬವ ನೋಡಿಲಿ, ನಿಧಾನ, ಒಂದ್ ಸ್ವಲ್ಪ ನಿಧಾನ.
ಆಂಟಿ ದೇವರಣೆ ಒಂದು ಊಟ ಐತೆ ಆಂಟಿ, ಬೇಡ ಆಂಟಿ. ಆಂಟಿ ನಂಗೆ ತಿನ್ನಕ್ಕೆ ಆಗೋದೇ ಇಲ್ಲ ಆಂಟಿ ನಂಗೆ.
ಏ ಏನಾಗಲ್ಲ, ಅವನಿಗೂ ತತ್ತೀನ್ಪ.
ಆಂಟಿ ಚಕ್ರಮ್ಗೆ ಕೊಟ್ಬಿಡಿ, ನಂಗೆ ನಿಜ ಆಗಲ್ಲ ಆಂಟಿ. ಬೇಡ ಆಂಟಿ, ಆಂಟಿ ಬೇಡ ಆಂಟಿ, ನಂದು ಊಟ ಆಯ್ತು ಆಂಟಿ.
ನೋಡು ಈಗ ಎಷ್ಟು ಗಂಟೆ? 9:30, 10:30ವರೆಗೂ ಊಟ ಮಾಡು ತಗ.
ಆಂಟಿ ಆಂಟಿ ಬೇಡ ಆಂಟಿ.
ಏಯ್ ತಿನ್ಲ ಸ್ವಲ್ಪ.
ಆಂಟಿ ನಂದು ಊಟ ಆಯ್ತು ಆಂಟಿ, ನಂಗೆ ಆಗೋದೇ ಇಲ್ಲ ಆಂಟಿ.
ಇಲ್ಲ ಇಲ್ಲ ಇಲ್ಲ. ಏ
ಟವಲ್ ಕೊಡ್ಲಾ? ತಿನ್ಲ, ಚೆನ್ನಾಗೈತೆ
ಸುಮ್ಮನೆ ಇರೋದೇ ಇಲ್ಲ, ಊಟ ಆಯ್ತು ಕಣ
ಕಾಲು ಗಂಟೆ ಮುಂದೆ ಹಾಕೊಂಡ್ಬಿಟ್ಟಿದ್ದೀರಾ.
ಈ ಸ್ವಲ್ಪ ತಿನ್ಲ ಮುದ್ದೆ ಚೆನ್ನಾಗೈತೆ.
ನಂದು. ಆಯ್ತು ಹಿಡ್ಕ, ಕೈಯಾರು ತೊಳ್ಕೊಬತ್ತೀನೋ ಅಲ್ಲಿ ಅರ್ಧ ಮುರ್ದು ಮುರಿದ್ಬಿಟ್ಟು ಶರತಂಗಡಿ.
ಗೈಸ್ ಒಳ್ಳೆ ಊಟ ಮಾಡಿದ್ವಿ. ಇವಾಗ ಹಂಗೆ ಈಗ ಒಂದು ರೌಂಡ್ ಹಂಗೆ ಒಂದು ವಾಕ್ ಹೋಗ್ಬಿಟ್ಟು ಬರೋಣ ಅಂತ ಈಗ ಹೋಗ್ಬಿಟ್ಟು ಬರ್ತಿದೀವ. ಆ್ಯಕ್ಚುಲಿ ಈ ಟೈಮಲ್ಲಿ ಅಲ್ವೆಲ್ಲ, ಈ ಟೈಮಲ್ಲಿ ಸ್ವಲ್ಪ ದೆವ್ವದ ಬಗ್ಗೆ ತಪ್ಪಿದ್ರೆ ಏನಾದರೂ ಹಿಂಗೆ ಅದ್ರ ಬಗ್ಗೆ ಮಾತಾಡೋದು ಚಂದ ಅಲ್ಲವ?
ಹ್ಞೂ ಹೋಗನ್ ಬಾ, ಹುಡಿಕೊಂಡು ಡಿವೈಸ್ ತರ್ಸಾನ ಒಂದೆರಡು.
ಹಾಂ ಅಲ್ವಾ? ಅದಕ್ಕೆ ನಮ್ಮ ಲವ ಹೇಳ್ತಿದ್ದ ಅಲ್ಲಿ ಒಂದು ಸತ್ಮಂಗಲ ಕೆರೆ ಅಂತ ಐತೆ, ಅಲ್ಲಿಗೆ ಹೋಗೋಣ 2 ಗಂಟೆ ಹಂಗೆ ಯಾವತ್ತಾದರೂ ಅಂತ.
ಹ್ಞೂ
ಶರತ, will you come?
ಏನು ಇರಲ್ಲ, ಹಿಂಗೆ ತಣ್ಣಗ್ ಗಾಳಿ ಹೊಡಿತಾ ಇರುತ್ತೆ. ಆಮೇಲೆ ಯಾರು ಗೊತ್ತಿಲ್ದವ್ರು ಒಂದಿಬ್ರು ಕೂತ್ಕೊಂಡು ಎಣ್ಣೆ ಹೊಡಿತಾ ಇರ್ತಾರೆ.
ನಮ್ ಶರತ ಅಂತವ್ರು.
ಏಯ್ ಅಡಿಯಲೇ, ಏಯ್ ಹೇಳ್ಬಿಟ್ಟು
ಶರತ, ನೀನ್ ಎಣ್ಣೆ ಕುಡಿತೀಯಾ? ಹಾ, ಕುಡಿತೀಯಾ?
ಹ್ಞೂ, ಸನ್ ಪ್ಯೂರ್ ಗೋಲ್ಡ್ ವಿನ್ನರು.
ಯಾರಿಗಾದ್ರು.
ಗೈಸ್, ನಮ್ ಲವ ನಮ್ಮ ಮನೆಗೆ ಬರ್ತಾ ಬ್ಯಾಗ್ ತಗೊಂಡ್ ಬಂದವನೆ. ಮನೇಲಿ ಏನಂತ ಸುಳ್ಳು ಹೇಳೋನೋ ಗೊತ್ತಿಲ್ಲ ಅಪ್ಪ.
ಹ್ಞೂ ಕಣಪ್ಪ.
ಇವಾಗ ನೋಡಿದ್ರೆ ಹೋಯ್ತೀನಿ ಅಂತ ಅವನಪ್ಪ.
ಹ್ಞೂ, ಟೈಮ್ ಎಷ್ಟಾಯ್ತು?
ಟೈಮ್ ಆಯ್ತು 10:45.
ಬಾಯ್.
ಹುಷಾರ್ ಕಣೋ, ಅದ್ ಬೇರೆ ದೆವ್ವದ ಬಗ್ಗೆನೇ ಮಾತಾಡಿದ್ವಿ, ಜೋಪಾನ.
ನನಗೇನು.
ಸರಿ ಬಾಯ್, ಸರಿ ಬಾಯ್, ಹುಷಾರು.